ಹಾಯ್ ಹಲೋ ನಮಸ್ಕಾರ ರೀ ರೂಪಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇವತ್ತಿನ ವಿಷಯ ಏನು ಹೇಳಬೇಕಂತ ಮಾಡೇನಂದ್ರೆ ಭಾಳ ಬೇಜಾರಿನ ವಿಷಯ ಅಂತ ನಾನು ಹೇಳಾಕತ್ತೀನಿ ನಮ್ಮ ಊರಿನಲ್ಲಿ ಬೆನ್ನಿ ಹಳ್ಳ ಮಾ ರಾತ್ರಿ ಮಳೆ ಭಾಳ ಆಗಿರೋದ್ರಿಂದ ಬೆನ್ನಿ ಹಳ್ಳ ಭಾಳ ತುಂಬಿ ಬರಾಕತೈತಿ ಎಷ್ಟೋ ರೈತರಿಗೆ ನಷ್ಟವೂ ಆಗೈತಿ ಹೊಲದಾಗೆಲ್ಲ ಬಂದ್ಬಿಟ್ಟೈತಿ ಬಿತ್ತಿದ್ದು ಎಲ್ಲ ಪೀಕೆಲ್ಲ ಹಾಳಾಗ್ಬಿಟ್ಟೈತಿ ಈಗ ಅದನ್ನು ನೋಡೋಕಂತ ಹೊಂಟೇವಿ ಬರ್ರಿ ನಾವು ನೀವು ಹೋಗೋಣ ನಮ್ಮ ಊರಿನ ಬೆಣ್ಣೆ ಹಳ್ಳ ತೋರಿಸ್ತೀನಿ ಎಷ್ಟು ರಾತ್ರಿ ಎಲ್ಲ ಮಳೆಯಾಗಿ ಒಡ್ಡ ಗಿಡ್ಡ ಒಡೆದಾವು ಎಲ್ಲ ಆಗ್ಯಾವು ಏನು ಮಾಡೋದು ಹೆಸರು ಗೋಯಂಜೋಳ ಎಲ್ಲ ಬಿತ್ತಿದ್ರು ಒಂದು ಸ್ವಲ್ಪ ಪಡುವಿಲ್ಲಾರದ ಬೆಣ್ಣೆ ಹಳ್ಳ ಭಾಳ ಬಂದ್ಬಿಟ್ಟೈತಿ ಅಷ್ಟು ಹಾಕೊಂಡ ಬೆಣ್ಣೆ ಹಾಳು ಬಂದಿರೋದ್ರಿಂದ ರೈತರೆಲ್ಲ ಕಂಗಾಲಾಗಿಬಿಟ್ಟಾರ ಶಿಫ್ಟಿಂಗ್ ಏರಿಯಾನೂ ಕೊಟ್ಟಾರ ಅಂದ್ರೂ ಸ್ವಲ್ಪ ಜನನೂ ಆಧಾರ ಅಲ್ಲಿ ಬೆನ್ನೆಳ ದಂಡಿಗೆ ಅಂತ ಹೇಳ್ತಾ ಈಗ ಬೆನ್ನೆಹಳ್ಳೆ ಹೋಗೋಣ ಅಂತ ಬರ್ರಿ ನಾವು ನೀವು ಕುಡಿಕೊಂಡು ನಮ್ಮೂರಾಗ ಬೆನ್ನೆಳ್ಳ ಎಷ್ಟು ಬರ್ತೈತಿ ಎಷ್ಟಿಲ್ಲ ಏನು ಹೊಲ ಎಲ್ಲ ಮುನ್ಗುತ್ತಾ ಎಷ್ಟು ಸ್ಪೀಡಾಗಿ ಎಷ್ಟು ಜೋರೈತಿ ಬೆನ್ನೆಳ್ಳ ಅಂತ ತೋರಿಸ್ತೀನಂತ ಬರ್ರಿ ಈಗ ನಮ್ಮ ಊರಾಗ ಒಂದು ನಾಲ್ಕೈದು ಹಳ್ಳದ ಒಂದು ಜಿರಿಕೆ ಹಳ್ಳ ಬೆನ್ನೆಳ್ಳ ಇರ್ಬಿ ಹಳ್ಳ ಎಲ್ಲ ಅದಾವೆ ನೋಡ್ರಿ ಸುತ್ತಲೂ ಹಳ್ಳದ ನಡಬರ್ಕನ ನಮ್ಮ ಊರು ಐತಿ ಸುತ್ತ ನಡಬಾರಕ ಸುತ್ತ ಅಲ್ಲೊಂದು ಇಲ್ಲೊಂದು ಹಳ್ಳ ಒಂದು ನಡಬರ್ಕ ನಮ್ಮ ಊರೈತಿ ಅಷ್ಟು ಹಳ್ಳ ಬಂದು ಅಂದ್ರೆ ಮುಗಿದಾಗೈತರು ಊರ ಮುನ್ಗುತ್ತ ಅಷ್ಟು ಬರ್ತೈತಿ ಅಂದರು ದೇವ್ರು ನಮ್ಮ ಆಗದನ ಕಾಯ್ತಾನೆ ನಮ್ಮನ ಅಂತ ಹೇಳಿ ಕಲ್ಮೇಶ್ವರ ದೇವಸ್ಥಾನ ಐತಿ ನಮ್ಮ ಹಳೆ ಊರಾಗ ಅಲ್ಲಿ ಭಾಳ ಚಲೋ ಐತಿ ದೇವ್ರ ಕಾಪಾಡ್ತಾನೆ ಅಂತ ಧೈರ್ಯದಿಂದ ಇರ್ತಾರ ಊರಾಗ ಜನಗಳು ಇವಾಗೆಲ್ಲ ಹೋಗಬೇಕಾದ್ರೆ ಒಂದು ಎರಡು ಕಿಲೋಮೀಟ್ರ್ ಆಗುತ್ತಾ ಅಲ್ಲಿಂದ ಇಲ್ಲಿಗೆ ಹೋಗ್ತಾ ಇದ್ದೀವಿ ನಾನು ನಮ್ಮ ಫ್ರೆಂಡು ಹೊಲ ಎಲ್ಲ ಜಗ್ಗ ಹಸಿ ಆಗ್ಬಿಟ್ಟವು ಎಲ್ಲ ಹೆಸರು ಬಿತ್ತಾರ ಹೆಸ್ರಿಗೆಲ್ಲ ಚಲೋ ಆದ್ರೆ ಬೆನ್ನಿ ಹಳ್ಳ ದಂಡಿಗೆ ಇದ್ದವ್ರದೆಲ್ಲ ಹೊಲ್ಲುಗಳೆಲ್ಲ ಹೋಗ್ಯಾವು ನೋಡ್ರಿ ಇಷ್ಟ ಕೊಂಡ ಬಂದೈತಿ ಹಳ್ಳ ಹೋದ್ರೆ ಎಲ್ಲ ಗಿಡ ಗಿಡ ಗಂಟೆಗಳೆಲ್ಲ ಮುನಿಗ್ಬಿಟ್ಟವು ಆ ಕಡೆ ಹದ್ಲಿ ಗ್ರಾಮ್ ಐತಿ ಅದಕ್ಕಂತೂ ಅರ್ಧ ಊರ ಮುನಿಗ್ಬಿಟ್ಟೈತಿ ನಮ್ಗೆ ಇನ್ನೂ ಎಷ್ಟೋ ಬೇಸಿ ವಾಲ್ ಮಾಡಿರೋದ್ರಿಂದ ನೀರು ಒಂದು ಸ್ವಲ್ಪ ಸರಿದೈತಿ ನೋಡಿರಿ ಎಷ್ಟೆಲ್ಲ ಬಂದೈತಿ ಹಳ್ಳ ಸ್ವಯ ಅಂತ ಹೋಗುತ್ತೆ ನೋಡ್ರಿ ನೀರು ಯಪ್ಪಾ ಹೇಳೋಕೆ ಅಲ್ಲೆ ನಾನು ಎಷ್ಟೆಲ್ಲ ಕಂಗಾಲ ಆಗಿಬಿಟೈತಿ ರಾತ್ರಿ ಚಲೋ ಆಗಿದ್ದ ಎಷ್ಟು ಹಂ ಹನ್ನೊಂದು ಗಂಟೆಗೆ ಚಲೋ ಆಗಿದ್ದು ಮಳೆ ಈ ರಾತ್ರಿ ಮೂರು ಗಂಟೆ ಮಠ ಮಳೆ ಆಗೈತೆ ನೋಡಿರಿ ಅಷ್ಟು ಹಾಕೊಂಡ ಎಲ್ಲ ಕಡೆ ಆಗೈತಿ ಮೇಲಿದ್ದ ದಾವಣಗೆರೆ ಅಲ್ಲಿದ್ದ ನಾ ಚಲೋ ಐತ್ರಿ ಇದು ಬೆನ್ನಿ ಹಳ್ಳ ಅಷ್ಟು ದೊಡ್ಡ ಹಳ್ಳ ಅಂತ ಅನಿಸ್ಕೊಂಡೈತಿ ಈ ನೀರು ಎಲ್ಲಿಗೆ ಹೋಗುತ್ತಂದ್ರೆ ಅಂದ್ರೆ ತಂಗೋದ್ ಮಠ ಹೋಗುತ್ತೆ ನೋಡ್ರಿ ಈ ನೀರು ಅಷ್ಟು ಅಲ್ಲಿಗೆ ಹೋಗಿ ಸೇರ್ಕೊಳತ್ತೆ ಈ ನೀರು ಯಾವಾಗಲ್ಲ ನರಗುಂದ ಹೋಗೋ ಮುಂದೆ ದಾರ್ಯಾಗೂ ಪೋಲಿನ ಕಟ್ಟಿ ಫುಲ್ ತುಂಬಾಗಿ ಬಸ್ಸಿಂದು ಭಾಳ ಆಡ್ತಾರಾಗಿ ಬಸ್ಸನ್ನು ಓಡಾಡಕತ್ತಿಲ್ಲ ಜನರು ಓಡಾಡಕತ್ತಿಲ್ಲ ಅಲ್ಲಿ ನೋಡಿ ನೋಡಿ ಬರಾಕತ್ತಾರ ಎಲ್ಲರೂ ಹೋಗಿ ಹೋಗಿ ಎಷ್ಟೈ ನೋಡ್ರಿ ನಮ್ಮ ಊರಿನ ಬೆನ್ನಿ ಹಳ ಇನ್ನೂ ಮಾಡಾಗೈತಿ ಮಳೆ ಬರೋಂಗೈತಿ ಇನ್ನೂ ಹೆಚ್ಚಿಗೆ ಬರ್ತೈತೆ ಅಂತಂದು ಎಲ್ಲ ಹಂಗಾಗಿ ನಿಮಗೂ ತೋರಿಸ್ಬೇಕಂತ ಬಂದೆ ನೋಡ್ರಿ ನಾನು ಬೆನ್ನಿ ಹಳ್ಳಕ್ಕ